ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ಸ್ತ್ರೀ ಪುರುಷ ವಶೀಕರಣ ಯಂತ್ರವನ್ನು. ಅದು ಯಾವಾಗಪ್ಪ ಹೇಗೆ ಮಾಡೋದು, ಹೇಗೆ ಮಾಡೋದು, ಅವ್ರನ್ನ ಹೇಗೆ ಒಲಿಸ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಮೊದಲಿಗೆ ನೀವು ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ಲಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟವರ ಹೆಸರನ್ನು ಬರೆಯಿರಿ ಮತ್ತು ನೀವು ಯಾರನ್ನ ವಶೀಕರಣ ಮಾಡಬೇಕಂತಿದ್ರ ಅವರ ಹೆಸರನ್ನು ಅಂತ ಬರೀರಿ. ಹಾಂ, ಮೊದಲಿಗೆ ಅವ್ರ ಹೆಸರನ್ನು ಬರೀರಿ. ಮೊದಲು ಒಂದು ಮೀನಾ ಅಂತಿರ್ಬೋದು ಅವ್ರ ಹೆಸರು, ಒಂದು ಮಾಹಿತಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ, ಮೀನಾ ಅಂತ ಇರ್ಬೋದು. ಮತ್ತು ನಿಮ್ಗೆ ಯಾರು ಒಂದು ಪುರುಷ ನಿಮಗೆ ವಶೀಕರಣ ಆಗ್ಬೇಕಂತ ಹೇಳಿದ್ರೆ ಆ ಪುರುಷನ ಹೆಸರನ್ನ ಬರೆಯಿರಿ. ಅವ್ರ ಹೆಸರು ಮನೋಜ್ ಅಂತ ಹೇಳ್ಬೋದು, ಅಲ್ಲ ಅಥವಾ ಮನು ಅಂತಿರ್ಬೋದು, ಯಾವ್ದು ಬೇಕಾದ್ರೂ ಹೆಸರು ಬರಿಬೋದು. ನಂತರ ಒಂದು ದಿವ್ಯ ಮಂತ್ರ, ಒಂದು ದಿವ್ಯಾಕ್ಷರ, ಒಂದು ದೈವ ಸಂಭೂತವಾದಂಥ ಒಂದು ಅಕ್ಷರ ಬರಿತಾ ಇದ್ದೀನಿ. ಆ ಅಕ್ಷರ ಏನಂತ ಹೇಳಿದ್ರೆ ಅದು ಓಂ ಅಂತ. ಓಂ ಅಂತ ಬರೆದು ಬರೆದು ನೀವು ಇದನ್ನು ನೀವು ಒಂದು ಇದು ಬರೆದ್ರಲ್ಲ, ನಂತರ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ನಿಮಗೆ ಇದನ್ನ ನೀವು ಒಂದು ಅರಳಿಕಟ್ಟೆ ಅಥವಾ ಆಲದ ಮರ ಬರೆದ ಮೇಲೆ ಏನು ಮಾಡಬೇಕು ಸ್ವಾಮೀಜಿ ಅಂತ ನೀವು ಕೇಳ್ಬೋದು ಅಂತಲ್ಲ. ಮತ್ತು ಬರೆದ ಮೇಲೆ ನೀವು ಒಂದು ಅರಳಿ ಕಟ್ಟೆ ಆಗ್ಬೋದು, ಒಂದು ಆಲದ ಮರ ಆಗ್ಬೋದು, ಯಾವುದೇ ನಿಮ್ಮ ಹತ್ತಿರ ಯಾವುದೇ ಒಂದು ದೇವಸ್ಥಾನ ಆಗ್ಬೋದು. ಈ ದೇವಸ್ಥಾನದಲ್ಲಿ ಹೋಗಿ ನೀವು ಖಂಡಿತವಾಗಿ ಹಿಟ್ಟು ಬಂದರೆ ಸಂಪೂರ್ಣವಾದಂಥ ವಿಶೇಷವಾದಂಥ ತಾಂತ್ರಿಕವಾದಂಥ ಒಂದು ವಶೀಕರಣ ನಿಮ್ಮಲ್ಲಿ ಆಗ್ತದೆ, ಸಂಪೂರ್ಣವಾಗಿ ಅನುಕೂಲ ಆಗ್ತದೆ. ಖಂಡಿತವಾಗಿ ನಿಮ್ಮ ಜೀವನ ಬಾಳು ಬಂಗಾರ ಆಗ್ತದೆ. ಮತ್ತು ನಂಬಿದ ಸ್ತ್ರೀಯಿಂದನೂ ಒಳ್ಳೆಯದಾಗ್ತದೆ, ನಂಬಿದ ಪುರುಷನ ಸ್ತ್ರೀಯಿಂದ ಸಹ ಒಳ್ಳೆಯದಾಗ್ತದೆ. ಎಲ್ಲ ರೀತಿ ನಿಮಗೆ ಅನುಕೂಲ ಆಗುತ್ತೆ. ಕೂಡಲೇ ಈ ಒಂದು ತಂತ್ರವನ್ನು ಮಾಡಿ ಖಂಡಿತವಾಗಿ ನಿಮಗೆ ಅನುಕೂಲ ಆಗ್ತದೆ, ಸಂಪೂರ್ಣವಾಗಿ ಬದಲಾವಣೆ ಆಗ್ತದೆ. ಧನ್ಯವಾದ.